ಬುಜ್ಜು ಬೆಳಗ್ಗೆನೆ ಆಲೆ ಹರಿಕತೆ ಸ್ಟಾರ್ಟ್ ಮಾಡೋಳೆ.
ಫ್ರೆಂಡ್ಸ್, ಇವತ್ತು ನನ್ನ ತಂಗಿಗೆ ಬೇದಿ ವಾಂತಿ ಎಲ್ಲ ಆಗ್ತಾ ಇತ್ತು. ಅದಕ್ಕೆ ORS powder ಮತ್ತು ಎಂತ ಸಿರಪ್ ತಗೊಂಬಂದ್ವಿ. ಈಗ ಅವಳಿಗೆ ಕುಡಿಸ್ಬೇಕು. ನಮ್ಮಮ್ಮ ಗಾಡಿ ಓಡಿಸ್ತಾ ಇದ್ದಾರೆ. ಇನ್ನೇನು ಮನೆ ಹತ್ರ ಬಂದ್ವಿ. ಈಗ ಹೋಗ್ಬಿಟ್ಟು ಅವಳನ್ನ ಕುಡಿಸ್ಬೇಕು. ಬನ್ನಿ ಹೋಗೋಣ.
ಕೊಡ್ತೀನಿ.
ಮೈನಾಸರಿ.
ವಾಮಿಟ್ ಬರ್ಸು ಬಾಮ ಅಂತ ಕರೀತಾವ. ಅದೊಂಥರ ಎತ್ತಾಕ್ತಂಗೆ ಆತೈತೆ. ಬೇಡ, ಇಲ್ಲೇ ಬಾಮ. ಏನಕ್ಕೆ ವಾಮಿಟ್ ಬಂದ್ರೆ ಇಲ್ಲಿ ಚೆಲ್ಲಿದ್ರೆ ಕ್ಲೀನ್ ಮಾಡ್ಬೋದು, ಬೆಡ್ ಮೇಲೆ ಕ್ಲೀನ್ ಮಾಡೋಕ್ಕಾಗಲ್ಲ. ಇದು ಸಿರಪ್ ಕುಡ್ದು ಬಿಡು, ವಾಮಿಟ್ ಬಂದ್ರೆ ಬರೀ.
ನೋಡಿ ಫ್ರೆಂಡ್ಸ್, ಮನೇಲಿ ಪಾಪುಗೆ ಹಿಂಗಾದ್ರೆ.
ಹುಲ್ಲು ತಗೋ ಜನ ಜಾಸ್ತಿ ಹಾಕಿಲ್ಲ.
ಬುಜ್ಜು, ಅಮ್ಮನ ಹತ್ರ ಬಾಯ್ ಅನ್ಬಿಡು.
ಬರಲ್ಲ, ತಗೋ ನೀನು ಬೈಲತ್ರ. ಸುಮ್ಮನೆ ನುಂಗುಡು, ನುಂಗು ಅಷ್ಟೇ.
ನಾನು ನುಂಗ್ತಾ ಇದ್ದೀನಿ.
ನೀನು ನುಂಗ್ತಾ ಇದೀಯ. ಸಾಕು, ನೀರು ಕುಡಿಬೇಡ ಹೆಚ್ಚಾಗಿ. ಏನೂ ಆಗಲ್ಲ, ಸ್ಟಾಪ್ ಆಗುತ್ತೆ ಅದೇ. ಇದರಲ್ಲಿ ನೋಡ್ದೆ ನಿನ್ ಕಣೆ.
ಮಗು ಇಲ್ಲಿದೆ.
ಅವಳು ಸ್ವಲ್ಪ ರೆಡಿಯಾಗಿ ಹೋದ್ಲು. ಇವಾಗ ನನಗೂ ಸ್ಟಾರ್ಟ್ ಆಗೈತೆ. ಸೊ ORS ಹಿಡ್ಕೊಂಡು ಕೂತಿದ್ದೀನಿ. ಕೂತಿಲ್ಲ, ಮಲಗಿದ್ದೀನಿ. ಒಂದೇ ಸಲ ಮೂವಾರೂ ಮಲ್ಕೊಂಬಿಟ್ಟಿದ್ದೀವಿ. ಇವಾಗ ಸ್ವಲ್ಪ ರೆಡಿಯಾಗಿದ್ದಾರೆ ಮಕ್ಕಳು, ಹೋಗೋರು ಆಚೆ ಆಟ ಆಡೋಕ್ಕೆ. ನಾನು ಮನೆಯಲ್ಲಿ ರೆಸ್ಟ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಹೊಟ್ಟೆ ಪೇಯ್ನ್ ಆಗ್ತಾಯಿತ್ತು ಅಂದ್ಬಿಟ್ಟು ORS ಕುಡಿಯೋಣ ಅಂದ್ಬಿಟ್ಟು ORS ಇಟ್ಕೊಂಡೆ. ಹುಷಾರಾಗಿ ಸಿರಪ್ ಎಲ್ಲ ಕುಡಿದ್ಲು, ರೆಡಿ ಆದ್ಲು ಒಂದು ರೇಂಜಿಗೆ. ಆಲೇ ಆಟ ಆಡೋಕ್ಕೆ ಹೋಗೋಳು ಈಗ ಆಚೆ.